ತತ್ತ ತತ್ತ ದುಡ್ಡ. ಇನ್ನ ಗ್ಯಾಸ್ ತುಂಬಿಸ್ಕೊ ಬರ್ಬೇಕು, ಗ್ಯಾಸ್ ಬೇರೆ ಖಾಲಿ ಆಗೈತೆ. ದುಡ್ಡು ತತ್ತ ಇಲ್ಲಿ. ನೀನು ದುಡ್ಡು ಕೊಡೋದು ಕಲಿಬೇಕು ಸುಮ್ಮನೆ, ನಾನು ಕೇಳೋಕ್ಕಾಗಲ್ಲ ಆಗ್ಲಲ್ಲ ನಾನು.
ಏ ಬಿಡೆ ರಂಜು, ಇವಾಗ ಇನ್ನೇನು ಅವ್ರದ್ದು ಮದುವೆ ಆಗೈತಲ್ಲ, ಹಾಂ, ಇವಾಗೆಲ್ಲ ಏನೋ ಮಾಡ್ಕೊಂತಾರೆ, ನಾವೇ ಒಂದು ಇಷ್ಟ ಅಷ್ಟ ಇಕ್ಕೆಮನ ಕಷ್ಟ ಸುಖ ಆದರೆ ಬೇಗ ಆಗುತ್ತೆ.
ಕಷ್ಟ ಸುಖಕ್ಕಂತೂ ನನಗೆ ಇಕ್ಕೆಂಬುದು ಗೊತ್ತೈತೆ. ನಿಂತಾಗ ದುಡ್ಡಿದ್ರೆ ನೀನು ನಡಿಯೋಕ್ಕಾಗಲ್ಲ. ಸುಮ್ಮನೆ ದುಡ್ಡು ಕೊಡು. ನೀನು ಜಾಸ್ತಿ ಮಾತಾಡಬೇಡ ನೀನು. ಮನ್ಯಾಗ ನಾವೆಲ್ಲ ಈಗ ನಾವೇ ಇವಾಗ ಮದುವೆ ಆಗೈತೆ ಅಂತೇನು ಹೊಸ್ದಾಗಿ ನಾವು ಏನು ಬದಲಾಗಬೇಕಾಗಿರೋದು ಏನಿಲ್ಲ. ನಮ್ಮ ಮನ್ಯಾಗ ಏನೈತೆ ನಾವು ಅದನ್ನು ಮಾಡ್ಕೊಂಡು ಹೋಗ್ಬೇಕು. ನಾವು ಮುಂಚೆ ಹಂಗಿದ್ವಿ ಹಂಗೆ ಇರಬೇಕು. ನಾವೇನೇನು ಬಿಡು, ಅವ್ನು ಮದುವೆ ಆಗಿದ ತಕ್ಷಣ ಬದಲಾದ್ರೆ ಯಾರನ್ನ ಏನಂತಾರೆ? ನೀನು ತತ್ತ ಇಲ್ಲಿ, ಸುಮ್ಮನೆ ದುಡ್ಡು ತತ್ತ ಇಲ್ಲಿ. ಗ್ಯಾಸ್ ಎಲ್ಲ ತುಂಬಿಸಿ ಬರ್ಬೇಕು. ನೆನ್ನೆ ತರಕಾರಿ ಎಲ್ಲ ತಗೊಂಬಂದಿದ್ದೀನಿ. ರೇಷನ್ ಎಲ್ಲ ಐತೆ. ತರಕಾರಿ ಇದು ಗ್ಯಾಸ್ ತುಂಬಿಸ್ಕೊಳ್ಬೇಕು, ಕೊಡಿಲಿ. ತಿರ್ಗಿ ಹಾಲ್ನರಿಗಿನ್ನ ದುಡ್ಡು ಕೊಟ್ಟಿಲ್ಲ, ಹಾಲ್ನರಿಗೆ ದುಡ್ಡು ಕೊಡ್ಬೇಕು. ತತ್ತ ತತ್ತ ತತ್ತ, ನೀವು ಸುಮ್ಮನೆ ಕೊಡೋದು ಕಲಿಬೇಕು ನೀನು.
ಅಲ್ಲ ಬಿಡು, ಅವ್ರು ಹೆಂಗನ ಮಾಡ್ಕೊಂಬ್ಲಿ, ಬಟ್ಟು ಮದುವೆ ಆಗೈತೆ, ಇಷ್ಟು ದಿನ ನಾವು ನೋಡ್ಕೊಂಡಿದೀವಿ, ಸಾಕಿ ಬೆಳೆಸಿದೀವಿ, ನೀನು ನೋಡ್ಕೊಂಡಿದ್ಯಾ?
ನೀನು ಮುಚ್ಕೊಂಡು ಕೊಡ್ಬೇಕು ಅಷ್ಟೇನೆ, ನೀನು ಅವೆಲ್ಲ ಕೇಳಬೇಡ. ನಾನು ತಿರುಗಿ ನೋಡು ಅವ್ರ ಮುಂದೆ ಈಗ ಅವ್ರ ಮುಂದೆ ಮರ್ಯಾದೆ ಕಳ್ಕೊಂಬಕ್ಕೆ, ನನ್ನ ಮರ್ಯಾದೆ ಕಳಿಯೋದಕ್ಕೆ ನನಗೆ ಇಷ್ಟ ಇಲ್ಲ ನೀನು ಮರ್ಯಾದೆನ. ಸುಮ್ಮನೆ ದುಡ್ಡು ಕೊಡು. ಈಗ ಅವ್ರು ಏನನ ಮಾಡಲ್ಲ, ನಾಲ್ಕು ಜನನೂ ದುಡಿಲೇಳು, ಮನೆ ಖರ್ಚೈತೆಲ್ಲ ನಮ್ಮದೇ. ನನಗೆ ಗೊತ್ತೈತೆ, ನಾನು ಇಕ್ಕೆಂತೀನಿ. ಕಷ್ಟ ಸುಖಕ್ಕೆ ಬೇಕಂದ್ರೆ ನಮಗೆ ಬೇಕು. ನಾನು ಇಕ್ಕೆಂತೀನಿ, ನನಗೆ ಗೊತ್ತೈತೆ. ಅದ್ರಾಗೂ ಮನೆದೆಲ್ಲ ನೋಡ್ಕೊಂಡು ನಾನು ಇಕ್ಕೆಂತೀನಿ. ಒಟ್ಟು ಇಕ್ಕೊಂಡ್ರೆ ನಮ್ಗೆ ಇನ್ಯಾರಿದ್ದಾರೆ? ಹುಡುಗ ಹುಡುಗಿ ಬಿಟ್ರೆ ಭಾಳ ಒಳ್ಳೆ ಹುಡುಗಿ ಅಂತ ಒಳ್ಳೆ ಹುಡುಗಿ ಸಿಕ್ಕೈತೆ. ಅದಕ್ಕೆ ನೀನು ಸುಮ್ಮನೆ ಇದು ಮಾಡಕ್ಕೆ ಹೋಗ್ಬೇಡ ನೀನು.
ಅಲ್ಲ, ಮುಂದೆ ಏನಾನ ಆಗ್ಬಾರದು ಆತಮ್ಮ ಅವಾಗ?
ನೋಡ್ಕೊಂತಾರೆ ಅವರು, ನೋಡ್ಕೊಂಬ ಅಂತದ್ದು ಕೆಪಾಸಿಟಿ ಐತೆ ಅವ್ರಿಗೆ, ನೋಡ್ಕೊಂಬಕ್ಕಾಗಲ್ಲ ಅಂತ ಅಂದ್ಕೊಂಡಿದೀಯ? ನೋಡ್ಕೊಂತಾರೆ, ನನ್ನ ಮಗ ಆಗಿರ್ಬೋದು, ನನ್ನ ಸೊಸೆ ಆಗಿರ್ಬೋದು, ನೋಡ್ಕೊಂತಾರೆ ಅವ್ರು. ನಾನು ನೋಡ್ಕೊಂತಾರೆ ಎಂಬುದು ನಂಬಿಕೆ ಐತೆ. ನೀನು ಹಂಗೆಲ್ಲ ನೀನು ಈಗ ನಿನ್ನ ಈಗಳಪ್ಪ ನೀನು ದುಡ್ಡು ಕೇಳೋ ಸತಿಗೆಲ್ಲ ನಿಂದು ಇದೊಂದು. ಹಾಂ, ಎಲ್ಲ ನೀನು ನೋಡ್ಕೊಂತೀಯ ನೋಡ್ಕೊಂತೀಯ ಗೊಣ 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 ಅಂಬದೆ ಹೇಳತ್ಲಾಗೆ.
ಸೊ ಸರಿ ಆಯ್ತು ಹೇಳಂತ ಕೊಡ್ತೀನಲ್ಲ ಒಳಗೆ, ನಾನು ಆಮೇಲೆ ಬಂದು ಕೊಡ್ತೀನಿ.
ಇಲ್ಲ ಇಲ್ಲ ಇಲ್ಲ, ಫಸ್ಟ್ ಕೊಟ್ಟಾಗ ಬಾ ನೀನು. ಹ್ಞೂ, ನೀನು ದುಡ್ಡು ಕೊಡ್ದಲೆ ನೀನು ಹಸಿಕ್ ಹೋಗಿ ಕೊಡು. ಸಂಬಳ ಹಾಕಿದಂಗೆ ದುಡ್ಡು ಕೊಟ್ಟು ಹಸಿಕ್ ಹೋಗ್ಬೇಕು ನೀನು. ನೀನು ಯಾವತ್ತೇ ಆಗಲಿ. ಯಾಕೆ ಏನಾತೆ? ದುಡ್ಡು ಕೊಡು ಅಂತಂದ್ರೆ ಹಿಂಗೆ ಹಿಂಗೆ ಅಂತ ಸುಮ್ಮನೆ ಮಾತಾಡ್ತೈತಿ. ಹ್ಞೂ, ಅದಕ್ಕೆ ದುಡ್ಡು ಕೊಡು ಅಂತ ನಾನು ಕೊಡಲ್ಲ ಪಾಪ ಸುಮ್ಮನೆ. ಯಾಕೆ ನೀನು ಇಕ್ಕೊಂಡು ಒಟ್ಟು ಖರ್ಚು ಮಾಡ್ತೀಯ?
ಅವಳಿಗೆ ನಾನು ಹೇಳ್ತಾ ಇರೋದು ಅರ್ಥ ಆಗ್ತಿಲ್ಲ. ನಮಗೆ ಕಷ್ಟ ಸುಖ ಆಯ್ತು ಅಂತಂದರೆ ಬೇಕಾಗುತ್ತೆ, ಅದಕ್ಕೆ ಸ್ವಲ್ಪ ನಾವೊಂದಿಷ್ಟು ಇಕ್ಕೆ ಬೇಕಣಮ್ಮ ದುಡ್ಡು ಅಂತ ಹೇಳ್ತಾ ಇದ್ದೀನಿ. ಇದಕ್ಕೆ ಅರ್ಥನೇ ಆಗಲ್ಲ. ನಮಗೆ ಬೇಡವೇನಮ್ಮ, ನಾಳೆ ದಿನ ಮನೆದೆಲ್ಲ ನೋಡ್ಕೊಂತಾಳೆ, ಹಾಲು ತರಕಾರಿ, ಅವ್ರ ಗಂಡ ಹೆಂಡತಿ ಸಂಬಳ, ಮಗ ದುಡಿಯೋದು, ಇವಾಗ ಸೊಸೆ ಬಂದಿದ್ದಾಳೆ ಸೊಸೆ ದುಡಿಯೋದು, ಎಲ್ಲದು ಸಂಬಳ ಆಗಿಬಿಡುತ್ತೆ ಅವ್ರಿಗೆ. ಎಲ್ಲರೂ ನಾಲ್ಕು ಜನ ದುಡಿದ್ರೆ ಮಸ್ತ್ ದುಡ್ಡಾಗುತ್ತೆ. ನೀನು ಯಾಕೆ ನಾವು ನಮ್ಮ ಕಷ್ಟಕ್ಕೆ ನಾವು ಇಕ್ಕೋಬೇಕು, ಅವ್ರು ನಮ್ಮನ್ನು ನೋಡ್ಕೋಬೇಕು, ನಾವು ಅವ್ರು ನೋಡ್ಕೊಂಡ್ರೆ.
ನಿನ್ನ ಯಾರು ಇದ್ದಾರೆ ಹೇಳು? ನೋಡ್ಕೋಬೇಕು. ನಮ್ಮ ಬುದ್ಧಿವಂತಿಕೆಯಿಂದ ಮಾಡೋದಕ್ಕೆ ಮತ್ತೆ ಮನೆಯಾಗೆಲ್ಲ ಹೊಂದಾಣಿಕೆಯಿಂದ ಸೆನಕಿರೋ ಸುಮ್ಕಿರು. ನೀನು ಒಟ್ಟು ಇಲ್ವ ಅವಲ್ವಾತಾಡ್ಬೇಡ. ಅದೇ ದುಡ್ಡು ಇಕ್ಕೊಂಡು ಅದೇ ಅವಾಗ ಹೋಗಿದ್ನಲ್ಲ ಯಪ್ಪ, ಆಗ ಅವಳು ಯಾವಳ ಬೇವರ್ಸಿ ಮುಂಡೆ ಹಿಂದೆ ಆಗ ಹಂಗೆ ಮಾಡ್ಕೊಂತಾನೆ ಅಷ್ಟೇ. ಅದಕ್ಕೆ ಮತ್ತೆ ನನ್ನ ಕೈಯಾಗ 1 ರೂಪಾಯಿ ದುಡ್ಡಿರಲ್ಲ, ದುಡ್ಡು ಬಿಟ್ಟುಬಿಟ್ರೆ ಅಲ್ವಾಟ ಆಡ್ತಾನೆ. ಹ್ಞೂ, ಅಲ್ಲಿ ಇಲ್ಲಿ ಹೋಗೋದು ಹಂಗೆ ಹಿಂಗೆ ಮಾಡ್ತಾನೆ. ಅದಕ್ಕೆ ಮತ್ತೆ ನಾನು ದುಡ್ಡು ಮಾತ್ರ ಬಿಡಲ್ಲ, 1 ರೂಪಾಯಿ ಬಿಡಲ್ಲ ಕಾಣತ್ತೆ ನಾನು.
ಇವಳಿಗೆ ಹೇಳೋಕ್ಕಾಗಲ್ಲಪ್ಪ ನನಗೆ.
ನೋಡ್ಕೊಂತಾರೆ ಕಷ್ಟ ಸುಖ ಆತು ಅಂದರೆ ನಮ್ಮ ನೋತು ನೋಡ್ಕೊಂಡೆ ನೋಡ್ಕೊಂತಾನೆ, ನನಗೆ ನಂಬಿಕೆ ಐತಿ. ಹ್ಞೂ, ಅವ್ರ ಅಪ್ಪ ಅಮ್ಮನ ನೋಡ್ಕೊಂಬ್ಲಿಲ್ಲ ಅಂದ್ರೆ ಒಂದು ಪಕ್ಷ ನಮ್ಮನ್ನಂತೂ ಕೈ ಬಿಡಲ್ಲ ಅವ್ನು. ನಿನ್ನಂತ ಚೆನ್ನಾಗಿ ನೋಡ್ಕೊಂತಾನೆ ಬಿಡಮ್ಮ. ಅವ್ರ ಅಮ್ಮನ ಮಗಳಿಂದನ, ಅವ್ರ ಅಮ್ಮನ ಮಗಳ ಆಸೆಗಿನ್ನ ನಿನ್ನ ಮೇಲೆ ಬೋಲ ಆಸೆ ಅವನಿಗೆ. ಅಯ್ಯೋ ಬೋ ಚೆನ್ನಾಗೆ ನಿನ್ನಂತ ದೊಡಮ್ ದೊಡಮ್ಮ ಅಂತ ಅನ್ಕೊಂಡು ಅಮ್ಮನೇ ಅನ್ಕಂತ ನಿನ್ನ ಅಮ್ಮ ಅಂತಲೇ ಕರೀತಾನೆ. ಎಷ್ಟು ಚೆನ್ನಾಗಿ ಅವನು ಏ ನೋಡ್ಕೊಂತಾನೆ ಬಿಡು ಪಾಪ, ಹಂಗೆಲ್ಲ ಏನು ತಿಳ್ಕೊಂಬಕ್ ಹೋಗ್ಬೇಡ. ಯಾತೆ ಹಿಂಗೆ ಮಾತಾಡ್ತೀರ ಕಣ್ಮಕ್ಕ? ಏನಿಲ್ಲ, ಇವ್ರು ಯಾತ ದುಡ್ಡಿನ ವಿಷಯಕ್ಕೆ ಪದಾಡ್ತಿದ್ರು, ಅದಕ್ಕೆ ನೋಡ್ಕೊಂತಾರೆ ಬಿಡಪ್ಪ ಅಂತ ಹೇಳ್ತಿದ್ದೆ. ನಾವೇ ಎಲ್ಲ ನೋಡ್ಕೋಬೇಕು ಅಂತ ಇವನು ಇವನೆಲ್ಲ ಮನೆಗೆಲ್ಲ ತಂಬತ್ತಿಯಲ್ಲ, ಎಲ್ಲ ನೋಡ್ಕೊಂತಿಯಲ್ಲ ಅಂತಾನೆ. ನೋಡ್ಕೋಬೇಕಪ್ಪ ಮದ್ವೆ, ನೀವು ಮದುವೆ ಆಗ್ತಿದಂಗೆ ಬದಲಾದ್ರೆ ಯಾರನ್ನ ಏನಂತಾರೆ? ಏ ನೋಡ್ಕೋಬೇಕು, ಮೊದ್ಲು ಹಂಗಿದ್ರೆ ಹಂಗೆ ಇತ್ಕೊಂಡು ಹೋಗ್ರಿ ಸುಮ್ಮನೆ. ಓಟು ಯಾತನು ಟೆನ್ಷನ್ ತಗೊಂಬಕ್ ಹೋಗ್ಬೇಡ್ರಿ ನೀವು. ಯಾತಿಗ ಏನಾಗದು ಏನೈತಿ, ಸುಮ್ಮನೆ ಚೆನ್ನಾಗಿ ಇತ್ಕೊಂಡು ಹೋಗ್ರಿ ಎಲ್ಲ ತಗೊಂಡು.
ಅಲ್ಲ, ನಾವೇನೇನು ಗುದ್ದಾಡಕ್ಕೆ ಹೋಗಲ್ಲ, ಕಿತ್ತಾಡಕ್ಕೆ ಹೋಗಲ್ಲ ಅವ್ರ ತಾಗೆ. ಏನೋ ಹೇಳೋದು ಇವಳಿಗೆ, ಎಲ್ಲ ಮನೆಗೆ ನೋಡ್ಕೊಂತಾರೆ, ಗ್ಯಾಸು ಪಾಸು ತರೋದೆಲ್ಲ ಅವ್ರು ನೋಡ್ಕೊಂತಾರೆ. ತೀರಾ ಹಾಲು ಪಾಲು ತರೋಣ, ತರಕಾರಿನೂ ಅದನ್ನು ಅಂತ ನಾನು ಗ್ಯಾಸ್ ಅಂಥದ್ದೆಲ್ಲ ತರಲ್ಲೇ ತರಲಿ ಹೇಳು. ನಾನು ಇವಳು ಮಾಡಿರೋದ್ರಾಗೇನೆ ತರ್ಬೇಕೆಲ್ಲಾನು.
ನೀನು ದುಡ್ಡು ಕೊಡು, ನೀನು ಹೆಚ್ಚಾಗಿ ಮಾತಾಡಬೇಡ. ಕೆಲ್ಸಕ್ಕೆ ಹೋಗ್ಬೇಕು, ದುಡ್ಡು ಕೊಡ್ಬೇಕು ಅಷ್ಟೇನೆ, ಇಲ್ಲ ಅಂದ್ರೆ ನಾನು ಸುಮ್ಮನಿರಲ್ಲ ನೋಡು. ಓ ಮಾತಾಡ್ತೀಯ ಬರೀ ನೀ ಹೊಸ್ತಾರ್ವಲ್ದವ ಕೊಡು ಅಂತಂದ್ರಿ ನಾನು ನೋಡ್ತೀರ್ಗ.
ಸರಿ ಸರಿ ಆಯ್ತು ಬಿಡಮ್ಮ ತಾಯಿ, ಕೊಡ್ತೀನತ್ತ. ಯಪ್ಪ ನೀನಂತೂ ಏನು ಜಾಮೆತ್ತತಿಯೇ ಹೋಗತ್ಲಾಗೆ. ಏನು ಯಪ್ಪ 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 ಯಪ್ಪ, ಏನು ಒಂದೇ ಸರಿ ತಡಿ ಬತ್ತೀನಿ ಕೊಡ್ತೀನಿ.
ಬರ್ಬೇಕು ಇಲ್ಲಿ, ಕೊಟ್ಟೋಗ್ಬೇಕು, ನಾನು ಕೊಡತಕ ಬಿಡಲ್ಲ.
ತಡಿ ಬಂದೆ ಇಲ್ಲಿ, ನಾನು ತಾಂಬರ್ಬೇಕು, ತಾಂಬತ್ತೀನಿ.
ಕೊಡಲ್ಲ. ಓ ಹಿಂಗಂದಿದ್ರೆ ಕೊಡ್ತಿರ್ಲಿಲ್ಲ ನಾನು. ಹಂಗಾಗಕ್ಕೆ ಬುದ್ಧಿ ಕಳ್ಸ್ಕೊಂಡು ಕೆಲ್ಸಕ್ಕೆ ಕಳ್ಸ್ಕೊಂಡು ಐದೀನಿ, ಇಲ್ಲ ಅಂದಿದ್ರೆ ಅಯ್ಯಪ್ಪ ನಡಿಯೋಕ್ಕಾಗ್ತಿರ್ಲಿಲ್ಲ. ಒಳೆ ಅವಳೆಯಿಂದ ಹೋಗಿದ್ನಲ್ಲ ಹಂಗೆ. ಓ ಸುಪ್ಪಿ ಪುಪ್ಪಿ ಅಂತ ನೋಡು, ಅವಳು ಊರು ಬಿಟ್ಟು ಹೋದ್ಲು ಕೊನೆಗೆ ಅಲ್ವ ಪರ್ಮುಂಡಿ. ಥೂ, ಆಗ ನೆನೆಸೇ ಬಿಟ್ರೆ ನಾನು ಮೈಯೆಲ್ಲ ಉರಿತೈತೆ ಕಣ. ಯಾಕ ಇನ್ನೇನು ಮಾಡೋಣ ಹಂಗೆ ಮತ್ತೆ ಹೇಳು. ನೀನು ಕೆಲಸ ಕಳಿಸ್ಕೊಂಡು ಬಿಗಿ ಬಂದೋಬಸ್ತ್ ಬಂದೋಬಸ್ತ್ ಮಾಡಿರೋದಕ್ಕೆ ಅವ್ನು ನ್ಯಾಯಾಗಿರೋದು, ಇಲ್ಲಾಂದ್ರೆ ಇಲ್ಲಂದ್ರೆ ಅವತಾರ ಆಡೋನು. ಅದಕ್ಕೆ ನಾನು 1 ರೂಪಾಯಿ ಬಿಡಲ್ಲ, ತೊತ್ತ ಮನೆಗೆಲ್ಲ ನಮ್ದೇನೆ, ನಾವೆಲ್ಲ ಬಿಡು. ಅಲ್ಲಿ ಇಲ್ಲಿ ಕಂಡರಿ ಕಟ್ ನಮ್ಮ ಮನೆಗೆ ನಾವು ಇಕ್ಕಾನ. ಹ್ಞೂ ಅದಕ್ಕೇನೆ ಏನು ಅವರು ದುಡ್ಡು. ಏಯ್ ನೀನು ಅದು ಮಾತಾಡ್ಬೇಡ, ಸುದ್ದಿ ಮಾತಾಡ್ಬೇಡ ನೀನು ಅಂತ ನಾನು ಟೈಟ್ ಮಾಡಿದ್ದೀನಿ ಯಪ್ಪನ್ನ. ಇವನು ನಾನು ಏನನ್ನ ಲೂಸ್ ಬಿಟ್ಬಿಟ್ರೆ ಏನಿಲ್ಲ, ಮ್ಯಾಕ್ ಹೋಗ್ತಾನೆ. ಓ ಕೈಯ ದುಡ್ಡು ಬಿಟ್ರೆ ಮೂರು ಲೋಕ ನೋಡ್ತೀನಿ ಅಂತಾನೆ. ಅದಕ್ಕೆ ಸಂಬಳ ಹಾಕಿದಂಗೆ ನಾನು ಬಿಡಲ್ಲ, ಇಸ್ಕೊಬಿಡ್ತೀನಿ ತಿಂಗಳ ತಿಂಗಳಂಗೆ. ಬಿಡು, ಎಲ್ಲ ನೀನೇ ತಂಬತ್ತೀಯ ಮನೆಗೆಲ್ಲ, ನೀನೇ ತಂಬತ್ತೀಯ, ಕಷ್ಟ ಸುಖ ಇಕ್ಕೆಂತೀನಿ, ಕಷ್ಟ ಸುಖ ಅದ ಬೇಕಾಗುತ್ತೆ, ಏನು ಬೇಡ ನಾನೆಲ್ಲ ಇಕ್ಕೆಂತೀನಿ ತಮ್ಮ ಅಂತ ನಾನು ಇಸ್ಕ ಮಾತಾಕ ಬಿಡಲ್ಲ. ಹಾಂ ದುಡ್ಡಿದ್ದು ಬಿಟ್ರೆ ಏನಿಲ್ಲ, ಅದಕ್ಕೆ ಮತ್ತೆ ನಾನು ಬಿಡಲ್ಲ ದುಡ್ಡ ಖರ್ಚು ಮಾಡೋದು, ಅಲ್ಲಿ ಇಲ್ಲಿ ಹೋಗೋದು ಅಂತ ಮಾಡೋದು ಕಲಿತಾನೆ. ಅದಕ್ಕೆ ಅವಾಗಿಂದನ ಬಂದಾಗಿಂದ ನಾನು ಬಂದೋಬಸ್ತ್ ಮಾಡಿ ಕೆಲ್ಸಕ್ಕೆ ಕಳಿಸ್ಕೊಂಡು ದುಡಿಸ್ಕೊಂಡು ಮನೆದೆಲ್ಲ ಖರ್ಚೆಲ್ಲ ನೋಡ್ಕೊಂಡು ನಾನು ಇದ್ದೀನಿ. ಉಳಿತೈತೆ ಈಟ ಓಟ. ಅದ್ರಾಗೂ ನಾನು 15,000 ಸಂಬಳದಾಗೆ 10,000 ಖರ್ಚಾದ್ರೆ 5,000 ತಿಂಗಳ ತಿಂಗಳ ಉಳಿಸಿ ಅಂತೀನಿ ಕಾಣತ್ತೆ. ಅದು ನನ್ನ ಅಕೌಂಟ್ನಾಗ ಹಾಕ್ಕೊಂಡಿದ್ದೀನಿ, ಬರುತ್ತೆ ಕಷ್ಟ ಸುಖ ಅಂದಾಗ ಬರುತ್ತೆ ಅಂತೇಳಿ ಅದನ್ನು ಉಳಿಸ್ಕೊಂಡಿದ್ದೀನಿ. 15,000, 16, 17,000, ಒಂದು 17, 18,000 ಸಿಗುತ್ತೆ ಅಪ್ಪಗೆ. ಎಲ್ಲ ಒಟ್ಟಿ ಗಿಟ್ಟಿ ಮಾಡಿದ್ರೆ ಒಂದು 18 ಸಿಗುತ್ತೆ. 18 ಸಿಕ್ಕಾಗ ನಾನೇನು ಮಾಡ್ತೀನಿ, 15 ಇಸ್ಕೊಂತೀನಿ, ಒಂದು 3,000 ಖರ್ಚಿಗೆ ಕೊಡ್ತೀನಿ. ಅಯ್ಯಪ್ಪನ ಮೊಬೈಲಿಗೆ ಖರ್ಚಿಗೂ, ಯಾತನ ಮೆಟ್ಟು ಪೆಟ್ಟು ತಾಮತ್ತೆ ಓಡಾಡೋಕು ಅದಕ್ಕೂ ಇದಕ್ಕೂ ಪೆಟ್ರೋಲ್ ಖರ್ಚು ಅಂತೇಳಿ ಒಂದು 3,000 ಕೈ ಕೊಡ್ತೀನಿ. ಒಂದು 3,000 ಕೈ ಕೊಟ್ಟು 15,000ನೂ ಇಸ್ಕೊಬಿಡ್ತೀನಿ. 15,000ನೂ ಇಸ್ಕೊಂಡು ನಾನು 1 ರೂಪಾಯಿ ಕೊಡಲ್ಲ 15,000ದಾಗೆ. 5,000 ತೆಗ್ದಿಕ್ಕೆಂಬ್ತೀನಿ 10,000 ರೂಪಾಯಿಗೆ ಗ್ಯಾಸ್ ಆಗಿರ್ಬೋದು, ಮನೆ ಕರೆಂಟ್ ಬಿಲ್ ಆಗಿರ್ಬೋದು, ತರಕಾರಿ, ಈಗ ತಿಂಗಳ ಒಂದು 500ರಿಂದ 600 ರೂಪಾಯಿ ಕರೆಂಟ್ ಚಾರ್ಜ್ ಬರುತ್ತೆ. 1,000 ರೂಪಾಯಿ ಗ್ಯಾಸು ತಿಂಗಳ ತಿಂಗಳ ಏನು ಖಾಲಿ ಆಗಲ್ಲ ಗ್ಯಾಸ್. 1.5 ತಿಂಗಳು, 2 ತಿಂಗಳು ಬರುತ್ತೆ ಗ್ಯಾಸು. 2 ತಿಂಗಳಿಗೆ ಗ್ಯಾಸು, ತರಕಾರಿ, 10,000 ರೂಪಾಯಿ ಮನೆ ಖರ್ಚು. ಅದು ಇದು ಯಾವ್ದನ ತಗೊಂಬಂದ್ರೂ ಎಲ್ಲ 10,000 ರೂಪಾಯಿಗೆ ತಿಂಗ್ಳು ತಿಂಗಳ ಮನೆ ಖರ್ಚು ನಾನು ನಿಭಾಯಿಸ್ತೀನಿ. ಅದ್ರಾಗ ಉಳಿಸ್ಕೊಂತೀನಿ, 10,000ನೂ ಆಗಲ್ಲ, ಏನಂತ ಖರ್ಚೇನು ಇರಲ್ಲ. 10,000 ರೂಪಾಯಿಗೆ ಉಳಿಸ್ಕೊಂಡು ನಾನೆಲ್ಲ ಮಾಡ್ತೀನಿ, ನನಗೆ ಗೊತ್ತೈತಿ. ಇನ್ನು 5,000 ಹಂಗೆ ಎತ್ತಿಕ್ಕೊಂತೀನಿ, ಇದ್ರಾಗ ಉಳ್ದಿರೋದು ಇದನ್ನ ಹಂಗೆ ಇಕ್ಕೊಂತೀನಿ ಅಷ್ಟೇ. ಅದು ಮುಂದಿನ ತಿಂಗಳು ಖರ್ಚಿಗೆ ಇಕ್ಕೊಂತೀನಿ. ಹಿಂಗೆ ಮಾಡ್ಕೊಂಡು ಹೋಗ್ತೀನಿ, ನನಗೆ ಗೊತ್ತೈತಿ. ಯಪ್ಪ ಅಂತಾರೆ, ಯಾಕೆ ಕೊಡ್ಬೇಕು, ಇವ ಮಗನ ಮದುವೆ ಆಗೈತಲ್ಲ ಅಂತ. ಏನು ಮಾತು ಕೇಳ್ಬೇಡ, ಸುಮ್ಮನಿರು. ಸುಮ್ಮ ಮೊದ್ಲಿಂದ ಹೆಂಗಿದ್ರೆ ಹಂಗಿರೋದು ಕಲ್ಕೊಳ್ರಿ. ಇವ್ನ ಮಾತೆಲ್ಲ ಕೇಳಿದ್ರೆ ಸುಮ್ಮನೆ ಈಗಳಮ್ಮ ಹಿಂಗಂದ್ರು ಅಮ್ಮಂಗಾಗುತ್ತೆ. ಬೇಡ, ಇವ್ನ ಮಾತೆಲ್ಲ ಕೇಳೋಕೆ ಹೋಗ್ಬೇಡ್ರಿ. ಸುಮ್ಮನೆ ಮೊದಲಿಂದ ಹೆಂಗಿದ್ದ ಹಂಗಿರೋದು ಕಲಿಯಮ್ಮ. ಯಾರು ಏನೇ ಹೇಳಿದ್ರು ಬದಲಾಗಲ್ಲ ನಾನು. ನೀನು ಯಾಕೆ ನೋಡ್ಕೊಂತೀಯ? ಅವ್ರು ಕೆಲಸದವರು ನೋಡ್ಕೊಂತಾರೆ, ಮನೆ ಖರ್ಚೆಲ್ಲ ಹಿಂಗೆ ತಂದಿಕ್ತಾರೆ ಜನ. ನಾನು ಯಾವಳೆ ಏನು ಹೇಳಿದ್ರು ಕೇಳಲ್ಲ, ಯಾವನೇ ಆಗಲಿ ಯಾವಳೆ ಆಗಲಿ ಯಾವಳೆ ಏನು ಹೇಳಿದ್ರು ಕೇಳಲ್ಲ. ನನಗೆ ಗೊತ್ತೈತೆ ನನ್ನ ಮನೆ ಖರ್ಚು ಏನೈತೆ, ನಾನು ನೋಡ್ಕೊಂತೀನಿ. ಇವತ್ತು ನೋಡ್ಕೊಂಡು ಹಂಗೆಲ್ಲ ಅವ್ರ ಹೊಂದಾಣಿಕೆಯಿಂದ ಇರೋದಕ್ಕೆ ನಾವು ನೆಮ್ಮದಿಯಾಗಿರೋದು ಇವತ್ತು. ನಮ್ಮ ಕಷ್ಟ ಸುಖ ಆದ್ರೆ ಮತ್ತೆ ಯಾರು ನೋಡ್ತಾರೆ? ಇವರೇ ಮತ್ತೆ ನೋಡೋದು. ನಾವು ಇವ್ರ ಚೆನ್ನಾಗಿಲ್ದಿದ್ರೆ ಮತ್ತೆ ಇನ್ಯಾರು ಆಗ್ತಾರೆ? ನಾವು ಅದಕ್ಕೆ ಮತ್ತೆ ಹೇಳ್ದಂಗೆ ಕೇಳ್ಕೊಂಡು ಚೆನ್ನಾಗಿರೋದು ಇವ್ರತಾಗೆ. ಅಲ್ಲ, ಅವ್ರೇನು ತೀರಾ ಇದು ಮಾಡಲ್ಲ, ಅವರು ನಿಮ್ಮನ್ನೇ ಇಷ್ಟ ಆಸೆ ಪಡ್ತಾರೆ. ಅವ್ರ ಮಗನೇ ಆಗ್ಲೇಳು, ಅವರು ಆಗ್ಲೇಳು, ಸೊಸೆನೂ ಹಂಗೆ ಕಣ್. ಸೊಸೆಗೂ ಅದನ್ನೇ ಹೇಳ್ತಾಳೆ ಪಾಪ ಅವಳು ಭೂಮಿ, ನಮ್ಮನ್ನು ನೋಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ರಂಜಮ್ಮವ್ರು ನೋಡ್ರಿ ಅಂತ ಹೇಳ್ತಾಳೆ. ಹಂಗೆ ಕಣಮ್ಮ, ನೆನ್ನೆಸ್ಲು ಹಂಗೆ ಹೇಳ್ತಿದ್ಲು ಸೊಸೆತಾಗೆ. ನಮ್ಮ ಯಾರನ್ನು ನೋಡಲಿಲ್ಲ ಅಂದ್ರೆ ಪರವಾಗಿಲ್ಲ, ನಮ್ಮ ರಂಜು ಅಕ್ಕರ್ನ ನೀವು ನೋಡ್ಕೊಂಬ್ಲೇಬೇಕು ಅಂತ ಹೇಳ್ತಿದ್ಲು. ಪುಣ್ಯನೂ ನಮ್ಮ ಪುಣ್ಯಮ್ಮನೂ ಅದೇ ಹೇಳ್ತಿತ್ತು ಮಂದಾರ, ಅವ್ರು ಬೋಲ್ ಚೆನ್ನಾಗಿ ಸಾಕ್ಯಾರೆ, ಅವ್ರನ್ನ ಚೆನ್ನಾಗಿ ನೋಡ್ಕೆ ಅಂತ. ಅವನಿಗಾಗಿನೇ ಮಾಡೋದು, ನಾವೇನು ಅವ್ರ ಮಕ ನೋಡ್ಕೊಂಡು ಮಾಡಲ್ಲ, ನಾವು ಅವನಿಗಾಗಿ ಮಾಡೋದು. ನನ್ನ ಮಗಿದ್ದಂಗೆ ಅವ್ನು, ನನ್ನ ಸ್ವಂತ ಮಗಿದ್ದಂಗೆ ನಾನು ಹಂಗೆ ಸಾಕಿದ್ದೀನಿ ಅವ್ನು. ಅವನ ಮೇಲೆ ನನಗೆ ಬೋಲಾಸೆ. ಅದಕ್ಕೆ ನಾನಂತ ಯಾರು ಏನಾನ ಹೇಳ, ನಾನು ತಲೆ ಕೆಡಿಸ್ಕೊಂಬಲ್ಲ. ಜನ ತಂದಿಕ್ಕರು ಸಾವಿರ ಜನ ಇರ್ತಾರೆ, ಕೆಟ್ಟರು ಸಾಕು ನೋಡೇವಪ್ಪ, ಏನಾನ ಆದ್ರೆ ಸಾಕು, ಗುದ್ದಾಡ್ಲೇಳು ಕಿತ್ತಾಡ್ಲೇಳು ಅಂತ ಜನನೇ ಜಾಸ್ತಿ ಚೆನ್ನಾಗಿದ್ರೆ ಸಹಿಸ್ಕೊಂಬಲ್ಲ ಇವಾಗಿನ ಕಾಲದಾಗ ಯಾರೋ ನಾವು. ಒಟ್ಟು ಅಣ್ಣ ತಮ್ಮಗಳು ಚೆನ್ನಾಗಿರ್ಬೇಕು. ಅಣ್ಣ ತಮ್ಮಗಳು ಚೆನ್ನಾಗಿದ್ರೆ ಮೂರನೇ ಯಾರೇನು ಮಾಡೋಕ್ಕಾಗಲ್ಲ. ಅಣ್ಣ ತಮ್ಮ ಏನೋ ಒಗ್ಗಟ್ಟಾಗಿರ್ಬೇಕು. ಒಗ್ಗಟ್ಟಾಗಿದ್ದಿದ್ದ ಮನೆಗೆ ಮೂರನೇ ಯಾರು ಬರಲ್ಲ, ಬೇರೆ ಇನ್ನೇನು ಜಗಳಗಳಾಗಲ್ಲ. ಅಣ್ಣ ತಮ್ಮಂದ್ರು ಒಗ್ಗಟ್ಟಾಗಿರ್ಬೇಕು. ಅಲ್ಲ, ಮಾತಾಡ್ಸುತ್ತೆ ಯಸನ್ನು ಚೆನ್ನಾಗಿ ಮಾತಾಡ್ಸುತ್ತೆ ತಮ್ಮನ್ನ. ದುಡ್ಡು ಕೊಡೋಕ್ಕೆ, ದುಡ್ದಿರೋ ದುಡ್ಡು ಕೊಡೋಕ್ಕೆ ಕೈ ಬಿಟ್ಟು ಕೊಡಲ್ಲ. ನಾವು ದುಡ್ದಿರೋ ದುಡ್ಡು ಕೊಡ್ಬೇಕಲ್ಲ, ನಾವು ದುಡ್ದಿರೋ ದುಡ್ಡು ಕೊಡ್ಬೇಕಲ್ಲ ಅಂತ ಕೈ ಬಿಟ್ಟು ಕೊಡಲ್ಲ. ಕೆಲ್ಸಕ್ಕೆ ಹೋಗ್ಲಿಲ್ಲ ಅಂದ್ರೆ ನಾನು ಏನಿಲ್ಲ ತಕ್ಕೊಬಿಡ್ತೀನಿ. ಕೆಲ್ಸಕ್ಕೆ ಹೋಗ್ದಂಗೆ ಆರಾಮ ಮನೆಯಾಗಿರೋಣಂತೆ, ಹೋಗ್ಬೇಕು ಕೈ ಕಾಲ್ದು ಇರತಕ್ಕ ದುಡ್ಕೊಂಡು ತಿನ್ಬೇಕು ಅಂತ ಕಳಿಸ್ಬಿಡ್ತೀನಿ. ಅದಕ್ಕೆ ನಾನೇನೆ ಸುಮ್ಮನೆ ಗಿಮ್ ನೀರ ಅಂತಾಳಲ್ಲ ನಾನು ಅದಕ್ಕೇನಿ. ಮತ್ತೆ ಕೈ ಕಾಲು ದಿಮ್ಗಿದ್ದಾಗ ದುಡ್ದು ಇಕ್ಕೊಂಡಿದ್ದೇನೆ, ಆಮೇಲೆ ಯಾರು ಕೊಡ್ತಾರೆ? ಯಾರು ಕೊಡಲ್ಲ. ಅದನ್ನೇ ಉಳಿಸ್ಕೊಂಡಿದ್ಯಲ್ಲ, ಸಾಕು ಬಿಡು. ಅದನ್ನೇ 5,000 ಉಳಿಸ್ಕೊಂಡ್ರೆ ಅದೇ 1,80,000 ರೂಪಾಯಿ ದುಡ್ಡಾಗೈತಿ. ಹಂಗೆ ಇಕ್ಕೋಣ, ಪಿಶೆಡ್ ಮಾಡ್ಕೋಣ ಇನ್ನು ದುಡ್ಡು 1 ಲಕ್ಷದೊಂದು ಪಿಶೆಡ್ ಮಾಡೀನಿ, ನನ್ನ 80,000 ಐತೆ, ಅದನ್ನು ಮಾಡ್ತೀನಿ. ನಾ ಯಪ್ಪಂತ ಯಾತು ಹೇಳಿಲ್ಲ ನಾನು, ಸುಮ್ಮನೆ ಉಳಿಯಲ್ಲ ಅಂತ ಹೇಳ್ತೀನಿ. ನಾನು ಉಳಿಸ್ಕೊಂತೀನಿ, ತೊತ್ತ ಅಂತೀನಿ, ನಾನು ಇಷ್ಟೈತೆ ಅಷ್ಟು ಇಷ್ಟು ಅಂತ ನಾನು ಯಾತು ಹೇಳಕ್ಕೆ ಹೋಗಲ್ಲ. ಅಕೌಂಟ್ನಾಗ ಇಟ್ಟೈತೆ ಇಟ್ಟು ಇಕ್ಕೋಣ ನಾನು ಅಂತ ಯಾತು ಹೇಳೋಕೋಲ್ಲ. ಇಲ್ಲ ದುಡ್ಡಿಲ್ಲ ತೊತ್ತ, ಎಲ್ಲ ತರಕಾರಿಗೆ ದುಡ್ಡು ಬೇಕು ಅಂತ ಹೇಳಿ ಎಲ್ಲ ಇಸ್ಕೊಬಿಡ್ತೀನಿ. ಹಿಂಗೆ ಇಸ್ಕೊಂಬ್ಲಿಲ್ಲ ಅಂದರೆ ಆಗಲ್ಲ ಮತ್ತು ಭಾಳ. ಓ ಯಪ್ಪ, ನಾನು ಹಿಂಗೆ ಬಂದೋಬಸ್ತ್ ಮಾಡ್ಕೊಂಡು ಹಿಂಗೆ ಬೈಕೊಂಡು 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 ದಾರಿ ತಕ್ಕೊಂಡಿರೋದು. ಓ, ಮೊದ್ಲು ನನ್ನ ಮಾತೇ ಕೇಳ್ತಿರ್ಲಿಲ್ಲ ಯಪ್ಪ. ಯಪ್ಪ, ಅವಳಿಂದ ಹೋದಾಗ ಆಮೇಲೆ ಆಯಪ್ಪಗೆ ಗೊತ್ತಾಯ್ತು ಹೇಳ್ತಾಗ ಹೋಗಲ್ಲ. ಈಗ ಅಂಥವೆಲ್ಲ ಮಾಡಲ್ಲ, ಎಲ್ಲ ಅನ್ಭವಿಸ್ಕೊಂಡ್ ಬಂದ್ನಲ್ಲ ಈಗ ಆತ ಅಂಥವೆಲ್ಲ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಅವಳು ಯಾವಳ ದರಿದ್ರದಳೆ ಹೇಳು, ಅವಳಿಂದ ವಾಗತ್ನ ಕೆಟ್ಟೋತ್. ಓದ್ಲತ್ತ ತಲೆ ಬಿಡ್ಕೊಳತ್ ಬೆಂಗ್ಳೂರು ಕಡೆಗೆಲ್ಲ. ಈ ಪಾಟಿ ಮೇಲದ್ರಿ ಇನ್ನೇನು. ಇನ್ನೇನು ಇಲ್ಲಿ ಇನ್ಯಾರು ಮಾಡಿರ್ತಾರೆ, ಇನ್ಯಾರು ಅಂತಾರೆ, ಯಾರು ಸಿಗ್ಲಿಲ್ಲ, ಓದ್ಲತ್ತ ಹಾಳಾಗಿ ಊರು ಬಿಟ್ಟು ಹೋಗ್ಬಿಟ್ಲಲ್ಲ, ಅದೇ ಒಂಥರ ನೆಮ್ಮದಿ ಆತ್ ನನಗೆ. ಅಮ್ಮಯ್ಯಪ್ಪ ನೋಡ್ರಿ, ಅಲ್ಲೇ ಮಂದಾರ ಅನ್ನೋದು ಮದುವೆ ಆಗ್ತಿದಂಗೆನೆ ಹೆಂಗೆ ಹೇಳ್ತಾ ಐತಿ. ಅವರೆಲ್ಲ ನೋಡ್ಕೊಂತಾರಂತೆ, ನೀನು ಅವ್ರ ಮದುವೆ ಆದಾಡಕ್ಕೆ ನಾನು ಹಿಂಗೆ ಇದು ಆಗಲ್ಲ, ನಾನು ಏನು ಮಾಡ್ತಿದ್ನ ಮೊದ್ಲು ಹೆಂಗಿದ್ನ ಹಂಗೆ ಇರ್ತೀನಿ ಅಂತ ನಾನು ಅದಕ್ಕೆ ಸರಿಯಾಗಿ ಹೇಳ್ತಾ ಇದ್ದೀನಿ. ನೋಡ್ತಾ ಇರಿ, ಇನ್ನೇನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.